ಇಲ್ಲ ಇಲ್ಲ ಲಾಸ್ಟ್ ಇಯರ್ ಪರಮ್ ಸರ್ ಇರೋವರೆಗೂ ಕಾಲ್ ಬರ್ತಿತ್ತು ಬಟ್ ಅವರು ಅದೇ ಕಂಟಿನ್ಯೂಸ್ ಆಗಿ ಸಿನ್ಮಾ ಅದು ಡೇಟ್ಸ್ ಕೊಟ್ಟಿರೋದ್ರಿಂದ ಕೊಡುನ್ಗೋ ಈ ಸತಿ ಅಂತ ಏನು ಕಾಲ್ಸ್ ಬಂದಿಲ್ಲ ಆ್ಯಂಡ್ ಅಂತ ನನಗಂತೂ ಇಲ್ವೇ ಇಲ್ಲ ಬಟ್ ಪ್ರತಿ ಸತಿ ತುಂಬ ಓಡಾಡ್ತಾನೆ ಇರುತ್ತೆ ಪ್ರತಿ ವರ್ಷ ಓಡಾಡ್ತಿರುತ್ತೆ ಐ ಆಮ್ ಸೋ ಹ್ಯಾಪಿ ಫಾರ್ ದಟ್ ಪ್ರತಿ ವರ್ಷ ಹೇಳ್ತಾನೆ ಇರ್ತಾರೆ ಹೇಳ್ತಾನೆ ಇರ್ತಾರೆ ಬಟ್ ನಾಟ್ ಇನ್ ಟು ದಟ್ ಈಸಿಂಗ್ ಇಲ್ಲ ಬೇಡ ಅಂತಲ್ಲ ಆ ಟೈಮಲ್ಲಿ ಇರುತ್ತಲ್ಲ ಪ್ರಾಸೆಸ್ ಇರುತ್ತೆ ಬಿಟ್ಟು ಬರೋಕ್ಕಾಗಲ್ಲ ಅದು ಸಮಸ್ಯೆ ಅದೇ ಸಮಸ್ಯೆ ಲೈಕ್ ಅಂದರೆ ಈಗ ಒಂದು ಫ್ಲೋನಲ್ಲಿ ಹೋಗ್ತಿರ್ತೀವಿ ಪಾಪ ನಮ್ಮ ನಂಬ್ಕೊಂಡು ಪ್ರೊಡ್ಯೂಸರ್ಸ್ ಇರ್ತಾರೆ ನಮ್ಮದು ಸಣ್ಣ ಪಾತ್ರನೇ ಆಗಿರ್ಬೋದು ಬಟ್ ಸ್ಟಿಲ್ ಲಿಮಿಟೆಡ್ ಇರುತ್ತೆ ಇರ್ಲಿ ನಂಗೆ ಸುದೀಪ್ ಸರ್ ಬಂದಿರೋದೇ ದೊಡ್ಡ ಎಕ್ಸ್ಪೆಕ್ಟೇಷನ್ ಬಿಕಾಸ್ ಅದೊಂದು ಬೇರೆ ಆಗ್ಬಿಟ್ಟಿತ್ತಲ್ಲ ತಲೆನೋವು ಬೇರೆಯವ್ರು ಬಂದ್ರೆ ಎಕ್ಸೆಪ್ಟ್ ಮಾಡ್ತೀವಿ ಬಟ್ ಹತ್ತು ಸೀಸನ್ ಅವ್ರನ್ನ ನೋಡ್ಬಿಟ್ಟು ಬೇರೆಯವ್ರನ್ನ ಹೆಂಗ್ ನೋಡೋದು ಅವ್ರು ಪ್ರೀತಿಸ್ತೀವಿ ನಾವಿಲ್ಲ ಅಂತಲ್ಲ ಬಟ್ ಸಡನ್ ಆಗಿ ಬೇರೆಯವ್ರನ್ನ ಒಪ್ಕೊಳ್ಳೋದು ಸ್ವಲ್ಪ ಕಷ್ಟ ಸೊ ಗುಡ್ ಲಾಸ್ಟ್ ಸೀಸನ್ ಟೆನ್ ಸೀಸನ್ ಸೂಪರ್ ಟೂಪರ್ ಹಿಟ್ ಆಗಿರೋದ್ರಿಂದ ಲೆವೆನ್ ಸೀಸನ್ ಡೆಫಿನೆಟ್ಲಿ ಆಗೇ ಆಗುತ್ತೆ ಆ್ಯಂಡ್ ಕಲರ್ಸಲ್ಲಿ ಯಾವುದೇ ಪ್ರಾಜೆಕ್ಟ್ ಮಾಡಿದ್ರು ಸೂಪರ್ ಹಿಟ್ ಮಾಡೇ ಮಾಡ್ತಾರೆ ಅದೊಂದು ನಂಬಿಕೆ ಐ ಎಕ್ಸೈಟೆಡ್ ಟು ಫ್ರ್ಯಾಂಕ್ ಈ ರೀಲ್ಸ್ ಅವ್ರನ್ನೆಲ್ಲ ಹಾಕ್ತಿರಿ ಅಂತಿದ್ದಾರೆ ಅದು ಯಾವ ರೀಲ್ಸ್ ಅವ್ರು ಬರ್ತಾರೋ ನಾನು ನೋಡಬೇಕು ನನಗೆ ಬರೋದು ಕಾಮನ್ನು ಬಟ್ ಈ ರೀಲ್ಸ್ ಅವ್ರು ಯಾರು ಹಾಕ್ಬೋದು ಓ ಆ ಥರ ನಂಗೆ ಪಾಸಿಟಿವ್ ನೆಗೆಟಿವ್ ಅನ್ನೋದಕ್ಕಿಂತ ಸುಮ್ ಸುಮ್ಮನೆ ಕೋತ್ಕೋತಿ ಹಣೆಲ್ಲ ಹಾಕಿದ್ರೆ ಐ ಡೋಂಟ್ ಲೈಕ್ ಲೈಕ್ ಅನ್ನೋದಕ್ಕಿಂತ ನಾವು ಆ್ಯಕ್ಟ್ರೆಸ್ ಆಗಿ ನಾವೇ ಯೂಶ್ವಲಿ ಕೂತ್ಕೊಂಡು ಇರಬೇಕಾದ್ರೆ ಡಿಸ್ಕಸ್ ಮಾಡ್ತಿರ್ತೀವಿ ಯಾಕೆ ಗುರು ನಾವೆಲ್ಲ ಎಲ್ಲಿ ಹೋಗಿದ್ದೀವಿ ಮತ್ತು ನಾವೇ ಇದ್ವಲ್ವಾ ಮನೆ ಕರಿಬೋಯ್ತಲ್ವಾ ಅಂತ ಅನಿಸ್ತಿರತ್ತೆ ಬಟ್ ಅವ್ರ ಥಾಟ್ ಬೇರೆ ಇರುತ್ತೆ ನಮಗೆ ಲಾಸ್ಟ್ ಲಾಸ್ಟಲ್ಲಿ ಆಮೇಲೆ ಆಮೇಲೆ ಗೊತ್ತಾಗುತ್ತೆ ಓಕೆ ಈ ಥರ ಕಂಟೆಂಟ್ ಕೊಡ್ತಾರೆ ಅನಿಸುತ್ತೆ ಅದಕ್ಕೆ ಅವರ ತೊಗೊಂಡಿರೋದು ಅಂತ ಆಮೇಲೆ ಗೊತ್ತಾಗುತ್ತೆ ಬಟ್ ತೊಗೋಬೇಕಾದ್ರೆ ಏನೋ ಒಂಥರ ಅನಿಸಿರುತ್ತೆ ಯಾಕೆ ಅವ್ರನ್ನೆಲ್ಲ ಚೂಸ್ ಮಾಡೋದು ಅನ್ನೋದು ಬಟ್ ಈ ಸತಿ ಅದೇ ರೂಮರ್ಸ್ ಆಗ್ತಿದೆ ಇನ್ನೂ ಏನು ಫೈನಲ್ ಆಗಿಲ್ಲ ರೂಮರ್ಸ್ ಪ್ರಕಾರ ಒಂದಷ್ಟು ಜನ ರೀಲ್ಸ್ ಅವರು ಇದ್ದಾರೆ ಗೊತ್ತಿಲ್ಲ ಮೇ ಬಿ ಅವ್ರು ಬರ್ತಾರವರು ಥ್ಯಾಂಕ್ ಯು ಕ್ರಿಕೆಟ್ ಚೆನ್ನಾಗಿ ಆಡಿ ಒಂದು ಲಕ್ಷಕ್ಕೆ ಕಿಕ್ ಬಿಟ್ಟು ಅದ್ರ ಒಂದು ಫಿಫ್ಟಿ ಪರ್ಸೆಂಟ್ ಕೊಡಿ ನಮಗೆಲ್ಲ ಪಾರ್ಟಿ ಮಾಡ್ಕೊತೀವಿ ನಾನೇ ನನ್ನ ಗಂಡನ ಜೊತೆ ಪಾರ್ಟಿ ಮಾಡಿದೆ ನಿಮ್ಗೆ ಯಾಕೆ ಕೊಡಬೇಕು ಊಟ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ ಹಂಗ ಆಯ್ತು ನೀವೆಲ್ಲರಿಗೂ ಪಕ್ಕ ಒಂದಿನ ಪಾರ್ಟಿ ಇಟ್ಟೇ ಇರ್ತೀನಿ ಎಲ್ಲರೂ ಪಾರ್ಟಿ ಮಾಡೋಣ ಈ ಸೀಸನ್ ಏನಾದ್ರೂ ಸೂಪರ್ ಹಿಟ್ ಆದ್ರೆ ಅದೆಲ್ಲ ನೀವೇ ಕಾರಣ ಬಿಕಾಸ್ ನೀವುಗಳೇ ಜಾಸ್ತಿ ಅದನ್ನ ವೈರಲ್ ಮಾಡೋದ್ರಿಂದ ನಿಮಗೆ ಪಾರ್ಟಿ ಡೆಫಿನೆಟ್ಲಿ ಶೇರಿಂಗ್ ಇರುತ್ತೆ ಸೊ ನಾನು ಆಡ್ಬೇಕು ಅಂತ ನೀವೆಲ್ಲ ದೇವ್ರ ಹತ್ರ ಎಲ್ಲ ಫುಲ್ ಬೇಡ್ಕೊಂಡು ಆರ್ಗ್ಯಾನಿ ಹೊತ್ಕೊಂಡ್ಬಿಡಿ ಆಗ ಗೆಲ್ತೀವಲ್ಲ ಆಗ ಆ ಶೇರಿಂಗ್ ನಿಮ್ಗೂ ಬರುತ್ತೆ